ಚೌತಿಯಂದು ನೀ ಮನೆ ಮನೆಗೂ ದಯದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಡುವ ಭಕ್ತರಿಗೆ ನೀ ದಯ.
ಈ ಕಾರ್ಯಕ್ರಮ ಇವತ್ತು ಸಬ್ಸ್ಟೇಷನ್ ನಮ್ಗೆ ಏನ್ ತೊಂದರೆ ಆಗಿದೆ ರಾಜ್ಯಕ್ಕೆ, ನಮ್ಗೆ ಇವತ್ತು ಪವರ್ ಬ್ರೇಕರ್ಸ್ ನಮ್ಮ ಹತ್ರ ಇಟ್ಕೊಂಡಿದೀವಿ. ಅಂದ್ರೆ ಬ್ರೇಕರ್ಸ್ ಇಲ್ಲ ಇದೆ ಅಂತ ನಾವು ಅದನ್ನ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ವಿ. ಬಟ್ ನಾವೆಲ್ಲ ಕಡೆ ರಿವ್ಯೂ ಮೀಟಿಂಗ್ ಹೋದಾಗ ಲಾಸ್ಟ್ ಮೈಲ್ ಕನೆಕ್ಟಿವಿಟಿಗೆ ಆಗ್ತಾ ಇಲ್ಲ ಕೆಲವು ಜಾಗದಲ್ಲಿ. ಅದಕ್ಕೆ ನಾವು ಸಬ್ಸ್ಟೇಷನ್ಗಳನ್ನ ಹೆಚ್ಚಿಗೆ ಮಾಡಬೇಕು ಅಂತ ಈಗಾಗಲೇ ಈ ವರ್ಷ ನೂರು ಸಬ್ಸ್ಟೇಷನ್ ನಮ್ಮ ಕೆ ಪಿ ಟಿ ಸಿ ನಾವು ತಗೊಳ್ತಾ ಇದ್ದೀವಿ. ಅದರಲ್ಲಿ ಸಮೇತ arsikere ವಿಧಾನಸಭಾ ಕ್ಷೇತ್ರಕ್ಕೂ ಸಮೇತ ತಗೊಳ್ತಾ ಇದ್ವಿ. ಇವತ್ತು ಈ ಒಂದು ಸಬ್ಸ್ಟೇಷನ್ ನಾವು ಇನಾಗ್ರೇಟ್ ಮಾಡ್ತಾ ಇದ್ವಿ. ಅದರೊಟ್ಟಿಗೆ ಸ್ಟೇಟ್ ಅಲ್ಲಿ ಸುಮಾರು ಎರಡು ಸಾವಿರದ ನಾನೂರು ಮೆಗಾವಾಟ್ ಸೋಲಾರ್ ನಾವು I P ಸೆಟ್ಗಳು I P ಸೆಟ್ಗಳು ಸಬ್ಸ್ಟೇಷನ್ ಏನಿದೆ ಅಲ್ಲಿ ಸೋಲಾರ್ನ ಉತ್ಪಾದನೆ ಮಾಡಿ ಅಲ್ಲಿ ಕೊಟ್ಟು ರೈತರಿಗೆ ನೇರವಾಗಿ I P ಸೆಟ್ಗಳಿಗೆ ಒಳ್ಳೆ ಕರೆಂಟು ಸುಮಾರು ಏಳು ಗಂಟೆ ಅದು ಕೊಡುವಂತ ಕೆಲಸವನ್ನ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ನಮ್ಮ ಶಿವಲಿಂಗೇಗೌಡರು ಸಾಕಷ್ಟು ಆಸಕ್ತಿ ವಹಿಸಿದ್ದಾರೆ. ನಾನು ಹೌದು ಸಚಿವನಾಗಿದ್ದರು ವಿಚಾರ ಎಲ್ಲ ಹೋಗಿ ನೋಡ್ಬೇಕು ಏನಿದೆ ಅಂತ ಬಂದಿದೆ ಅರಸೀಕೆರೆಗೆ. ಅವ್ರು ನನ್ನನ್ನು ಕರ್ಕೊಂಡು ಹೋಗಿ ಎಲ್ಲ ಕಡೆ ತೋರಿಸಿದ್ರು. ಈಗ ನಮ್ಮ ಶ್ರೇಯಸ್ ಪಾಟೀಲ್ ಅವರು ಯಂಗ್ ಎಂ ಪಿ ಇದ್ದಾರೆ ಇದ್ದಾರೆ ಅವರು ಸಮೇತ ಬಂದಿದ್ದಾರೆ. ಡಿ ಸಿ ಅವರು ನಮಗೆಲ್ಲ ಜಾಗ ಕೊಡ್ಬೇಕಾಗಿದ್ದು ಡಿ ಸಿ ಅವರು, ನಮ್ಮ ಎಸ್ ಪಿ ಅವರು, ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟ್ ಈ ಚೆಸ್ಕಾಮ್ ಅವರು ನಮ್ಮ ಅವರು ಅವರು ಸಮೇತ ಡಿ ಸಿ ಎಲ್ಲ ಬಂದಿದ್ದಾರೆ. ನಮ್ಮ ಲೋಕಲ್ ಎಕ್ಸಿಕ್ಯೂಟಿವ್ ಇಂಜಿನಿಯರು ನಮ್ಮೆಲ್ಲರೂ ಇನ್ಕ್ಲೂಡಿಂಗ್ ನಮ್ಮ ಲೈನ್ ಮ್ಯಾನ್ಗಳಿದ್ದಾರೆ, ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ರಾಜ್ಯದಲ್ಲಿ ಒಟ್ಟು ಎಷ್ಟು ಸೋಲಾರ್ ಪ್ಲಾಂಟ್ಸ್ ಏನು?
ನಾನು ಹೇಳಿದ್ರೆ ಎರಡ್ ಸಾವಿರದ ನಾನೂರು ಮೆಗಾವಾಟ್, ಎರಡ್ ಸಾವಿರದ ನಾನೂರು ಮೆಗಾವಾಟ್ ಟೋಟಲ್ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್. ಅದು ಬರುವ ಮಾರ್ಚಲ್ಲಿ ಆದಷ್ಟು ಫೈನಲೈಸ್ ಮಾಡ್ಲಿಕ್ಕೆ ಇದು ಸ್ವಲ್ಪ ತಡ ಆಗಿದೆ. ಎರಡನೇ ಸತಿ ಟೆಂಡರ್ ಕಟ್ ಈಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗನೆ ನಮ್ಮ ಎಂ ಎಲ್ ಎ ಅವರು, ಅವರು ಬರೀ ಎಂ ಎಲ್ ಎ ಅಲ್ಲ, ಅವರು ಚೇರ್ಮನ್ ಹೌಸಿಂಗ್ ಬೋರ್ಡು, ಕ್ಯಾಬಿನೆಟ್ ದರ್ಜೆಯಲ್ಲಿರುವವರು, ನಮ್ಮ ಎಂ ಪಿ ಅವರು ಯಂಗ್ ಎಂ ಪಿ ಎಲ್ಲ ಇದ್ದಾರೆ. ನಮ್ಮ ಎಲ್ಲದೂ ಮುಖ್ಯವಾಗಿ ನಮ್ಮ ಅಧಿಕಾರಿಗಳು ಎಲ್ಲ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ.
ಸರ್, ಈ ಸಲ ಬೇಸಿಗೆನಲ್ಲಿ ಎಲೆಕ್ಟ್ರಿಸಿಟಿ ಸಮಸ್ಯೆಯನ್ನು ಬರಲಾರ್ದು ಹೇಗಿದೆ ಸಿಚುಯೇಷನ್ ರಾಜ್ಯದಲ್ಲಿ?
ನೋಡಿ, ಲಾಸ್ಟ್ ಟೈಮೇ ನಾನು ಬರಗಾಲ ಇರುವಾಗಲೇ ಕೊಟ್ಟಿದ್ದೀನಿ. ಅದಕ್ಕೆ ನಮ್ಮ ಚೀಫ್ ಮಿನಿಸ್ಟರ್ ಇದ್ದಾರಲ್ಲ ಸಿದ್ದರಾಮಯ್ಯ, ಅವರು ಭಾರಿ ಆಸಕ್ತಿ ತೆಗಿತಾರೆ. ಅವ್ರು ಏನ್ ಮಾಡ್ತಾರೆ ಎಲ್ಲ ನಮ್ಗೆ ನಮ್ಗೆ ಏನ್ ಹೇಳಿದ್ರು ಇಲ್ಲ ಅಂತ ಕೇಳಿದ್ರು ಅದು ಅವ್ರ ಸಹಕಾರ. ಮತ್ತೆ ನಮಗೆ ಮೊದಲು ಎನರ್ಜಿ ಮಿನಿಸ್ಟರ್, ನನಗಿಂತ ಮೊದಲು ಎನರ್ಜಿ ಮಿನಿಸ್ಟರ್ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಶಿವಕುಮಾರ್ ಅವರು, ಅವರಿಗೆ ಡಿ ಸಿ ಎಂ ಆಗಿದ್ದಾರೆ. ಎಲ್ಲ ನಮ್ಮ ಕ್ಯಾಬಿನೆಟ್ ಅಲ್ಲಿ ಸಂಪೂರ್ಣವಾಗಿ ನಮಗೆ ಸಹಕರಿಸಿದ್ದಾರೆ.
ಸರ್, ಬೆಂಗಳೂರಲ್ಲಿ ನೀವು ಕೂಡ ಹಿಂದೆ ಉಸ್ತುವಾರಿ ಸಚಿವರಾಗಿದ್ರಿ. ಈಗ ಟನಲ್ ಒಂದು ವಿಚಾರ ದೊಡ್ಡದಾಗಿ ಚರ್ಚೆ ಆಗ್ತಿದೆ. ಹಿಂದೆ ನೀವು ಸ್ಟೀಲ್ ಬ್ರಿಡ್ಜ್ ಸಂಬಂಧಪಟ್ಟ ನೀವು ನೀವಿದ್ದಾಗ ಚರ್ಚೆ ಆಗಿತ್ತು. ಈಗ ಟನಲ್ ವಿಚಾರ ಏನ್ ಸರ್ ಆಕ್ಚುಲಿ ಅವಶ್ಯಕತೆ ಇದೆಯಾ? ನೀವು ನೋಡ್ತಿದ್ದೀರಿ.
ನೋಡಿ, ಒಂದ್ ನಿಮಿಷ ಹೇಳ, ನೀವು ಪ್ರಶ್ನೆ ಕೇಳಿದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ, ಮೊದಲೇ ಹೇಳ್ತಾ ಇದ್ದೀನಿ, ನಾನಾಗಿ ಹೇಳ್ತಾ ಇಲ್ಲ ವಿಚಾರ. ನೀವು ಪ್ರಶ್ನೆ ಕೇಳಿದಕ್ಕೆ ನಾನು ಉತ್ತರ ಕೊಡ್ಲೇಬೇಕಾಗ್ತದೆ, ಅದಕ್ಕೆ ಕೊಡ್ತಾ ಇದ್ದೀನಿ. ಇವತ್ತು ಸ್ಟೀಲ್ ಇದರದ್ದು ಬ್ರಿಡ್ಜ್ ಅವಶ್ಯಕತೆ ಇದೆ. ಮೊದಲು ನಾವು ಏನ್ ಮಾಡ್ತೀವಿ, ಫ್ಲೈಓವರ್ ಮಾಡ್ಲಿಕ್ಕೆ. ನೋಡಿ, ಸ್ಟೀಲ್ ಇಲ್ಲದೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ಪ್ರತಿಯೊಂದು ಜಾಗದಲ್ಲಿ ಸ್ಟೀಲ್ ಆ ಫ್ಲೈಓವರ್ ಸ್ಟೀಲ್ ಇಲ್ಲದೆ ಮಾಡೋದು. ಮತ್ತೆ ಈಗ ನೀವು ಶಿವಾನಂದ ಸರ್ಕಲ್ ಬೆಂಗಳೂರಿಗೆ ಬಂದ್ರೆ ಶಿವಾನಂದ ಸರ್ಕಲ್ ಅಲ್ಲಿ ಸ್ಟೀಲ್ ಬ್ರಿಡ್ಜ್ ಮಾಡ್ತೀವಿ, ಅದು ಸ್ಟೀಲ್ ಆಗಿ ಕಾಣ್ತದ ಅದರಲ್ಲಿ. ಅದೇ ತರ ಆಗ್ತಿತ್ತು. ನಮ್ಮ ಬಿಜೆಪಿಯವರು ಕೆಲವರಿಗೆ ಯಾವ್ದು ಒಳ್ಳೆ ಕೆಲಸ ಮಾಡ್ತಾರೆ ಅದಕ್ಕೆಲ್ಲ ವಿರೋಧ ಮಾಡೋದೇ ಅವ್ರ ಅಭ್ಯಾಸ. ಅವ್ರ ಕಾಲದಲ್ಲಿ ಮಾಡೋದಿಲ್ಲ, ಅವ್ರ ಕಾಲದಲ್ಲಿ ಏನು ಮಾಡಲಿಲ್ಲ. ಈಗ ನಾವು ಈಗ ಫೋಟೋ ವಿಚಾರ ಹೇಳ್ತಾರೆ. ನಾಲ್ಕು ವರ್ಷ ಇವರು ಅಧಿಕಾರದಲ್ಲಿ ಇರುವಾಗ ಏನ್ ಮಾಡಿದ್ರು, ನಾನು ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ಮುಖ್ಯಮಂತ್ರಿಯವರು ಇದ್ದರು, ನಮ್ಮ ಸಿದ್ದರಾಮಯ್ಯ ಇದ್ರು. ಆ ಟೈಮಲ್ಲಿ ನಾವು ವೈಟ್ ಟಾಪ್ ಆಗಿದ್ದು ಕಾಂಕ್ರೀಟ್ ರೋಡ್ ಮಾಡಿ ಅದಕ್ಕೂ ಗಲಾಟೆ ಮಾಡಿದ್ರು. ಏ ಕಾಂಕ್ರೀಟ್ ರೋಡ್ ಮಾಡಿದ್ರೆ ಮತ್ತು ಹಂಗೆ ಹೀಗೆ ಅಂತ ಹೇಳಿದ್ರು. ಇವತ್ತು ಎಲ್ಲಿ ಕಾಂಕ್ರೀಟ್ ರೋಡ್ ಆಗಿದೆ, ವೈಟ್ ಟಾಪಿಂಗ್ ಆಗಿದೆ, ಅಲ್ಲಿ ಯಾವುದು ಇದು ಬರೋದಿಲ್ಲ. ಯಾಕಂದ್ರೆ ತೋರ್ಸ ನಮ್ಮಲ್ಲಿ ಎಲ್ಲಿ ಟಾರು ಅಂತಂದ್ರೆ ಅದು ಸರಿಯಾದ ರೀತಿಯಲ್ಲಿ ಡ್ರೈನ್ ಔಟ್ ಆಗುತ್ತೆ. ಮತ್ತೆ ವಿಟಮಿನ್ ಯೂಸ್ ಮಾಡ್ತೀವಲ್ಲ, ಒಳ್ಳೆ ಕ್ವಾಲಿಟಿ ಮಾಡ್ಬೇಕಾಗುತ್ತೆ. ಅದರಿಂದ ಏನಾಗ್ತದೆ, ವರ್ಷ ವರ್ಷ ರಸ್ತೆ ಹಾಳಾಗ್ತಾ ಇದೆ. ಈ ವರ್ಷ ಮಳೆನೂ ಜಾಸ್ತಿ ಬಂತು, ಎಲ್ಲ ಕಡೆ ಮಳೆ ಬೇಕಲ್ಲ ನಮಗೆ, ನಾವು ಮಳೆ ಬರಬಾರ್ದು ಅಂತ ಹೇಳುದು. ಅದಕ್ಕೆಲ್ಲ ಈಗ ಈಗಾಗಲೇ ದುಡ್ಡು ಕೊಟ್ಟಿದ್ದಾರೆ, ಎಲ್ಲ ಮಾಡ್ತಾರೆ. ಈಗ ನಿಮಗೆ ಟನಲ್ ವಿಚಾರ ಹೇಳ್ಬೇಕಾದ್ರೆ ಸುಮಾರು ನಲವತ್ತು ನಲವತ್ತೈದು ವರ್ಷಗಳ ಹಿಂದೆ ಸಮುದ್ರದ ಕೆಳಗಡೆ ಜಪಾನಲ್ಲಿ ಟನಲ್ ಮಾಡಿದ್ರು. ನಾವು ಪ್ಯಾರಿಸ್ ಟು ಲಂಡನು ಟನಲ್ ಇದರಲ್ಲಿ ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ವಿ.
ಇದಕ್ಕೆ ಅದಕ್ಕೆ ಅಲ್ಲಿ ತನಕ ಯಾಕೆ ಹೋಗೋದು? ಈಗ ನಾವು ಮೆಟ್ರೋ, ನಾನು ಮೆಟ್ರೋ ಮಿನಿಸ್ಟರ್ ಆಗಿದ್ದೆ, ಆಗ ಟನೆಲ್ ಮಾಡ್ಲಿಲ್ವಾ? ಬೆಂಗಳೂರಲ್ಲೆಲ್ಲ ಹೆಚ್ಚಿಗೆ ಟನೆಲ್ ಮಾಡಿದ್ವಿ. ಈಗ ಅಲ್ಲೆಲ್ಲ ಸಹ ಎಲ್ಲ ಕೆರೆಗಳು ಬತ್ತಿ ಹೋಗಿದ್ಯಾ ಅಥವಾ ಇದೆಲ್ಲ ತೊಂದರೆ ಏನಾದ್ರು ಆಗಿದೆಯಾ ಬೆಂಗಳೂರವ್ರಿಗೆ? ಇವ್ರಿಗೆ ಏನಂದ್ರೆ ಬಿಟ್ರೆ ಒಳ್ಳೆ ಕೆಲಸ ಮಾಡಿ ನಾಳೆ ಟ್ರಾಫಿಕ್ ಜನರಿಗೆ ತೊಂದರೆ ಇಲ್ಲ ಅಂದ್ರೆ ಮತ್ತೆ ಇವರು ಹೇಳಲಿಕ್ಕೆ ಆಗೋದಿಲ್ಲ ನೋಡಿ, ಟ್ರಾಫಿಕ್ ಇದು ಇದು ಅಂದ್ರೆ ಇವರು ಆಡಳಿತ ಮಾಡುವಂತ ರಾಜ್ಯಗಳಲ್ಲಿ ಸಮೇತ ಇದಿದೆ. ಅದಕ್ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಅಭಿನಂದಿಸಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನೀವು ಇವ್ರು ಏನೇ ಹೇಳಿದ್ರು ಅದ್ರ ಲೆಕ್ಕಕ್ಕೆ ಹೋಗ್ಬೇಡಿ, ಜನಪರವಾಗಿ ಕೆಲಸ ಮಾಡಿದ್ದು.
ಅಲ್ಲ, ಈ ಟನಲ್ನ ಉದ್ದೇಶ
ನಾಲ್ಕು ವರ್ಷದಲ್ಲಿ ಅವ್ರ ಮೇಲೆ ಅದು ಬಂದಿದೆ. ಅವ್ರು ಎಲ್ಲಿಯಾದ್ರೂ ಕಮಿಷನ್ ಇಟ್ಬಿಟ್ಟು ತಕೊಂಡು ಹೋಗಿ ಅದ್ರದ್ದು ಇಲಾಖೆಗಳು ಇಲ್ವಾ, ಆ ಇಲಾಖೆಗಳಿಗೆ ನೀವು ತಗೊಂಡು ಪೂರಕವಾದ ಇದನ್ನ ಇಟ್ಬಿಟ್ಟು ಕೊಡಿ.
ಇಲ್ಲ ಅವ್ರು ಹರಿಶ್ಚಂದ್ರ ಕಂಡ್ ನಡ್ರಿ, ನಾವು ಮಾತ್ರ
ಸರ್
ಅವರು ದಾಖಲೆ ಇಟ್ಬಿಟ್ಟು ಕಂಪ್ಲೇಂಟ್ ಮಾಡ್ಲಿ, ನಾವಾಗ ಅದಕ್ಕೆ ತಕ್ಕ ಕ್ರಮ ತಗೊಳ್ತೀವಿ.
ಸರ್ ಸಚಿವ ಸಂಪುಟ ವಿಸ್ತರಣೆ ಯಾವಾಗ ಸರ್? ಯಾಕೆಂದ್ರೆ ನಿಮ್ ಪಕ್ಕದಲ್ಲಿ ಇವರು ಒಬ್ರು ಪ್ರಬಲ ಆಕಾಂಕ್ಷಿ, ಹಾಗಾಗಿ ಇಲ್ಲೇ ಪಕ್ಕದಲ್ಲಿ
ಆಕಾಂಕ್ಷಿ ಕೂಡ ನಿಮ್ ಜೊತೆಲೇ ಇದ್ದಾರೆ.
ಅವ್ರ ಆಕಾಂಕ್ಷೆ ಅಲ್ಲ, ಅವ್ರ ಅವ್ರ ಆಕಾಂಕ್ಷೆ ಅಲ್ಲ, ಅವರು ನಮ್ಮ ಪಕ್ಷದ ದೊಡ್ಡ ಒಬ್ಬರು ಶ್ರೀಮಂತ ನಾಯಕರು ಅವರಾಗಿದ್ದಾರೆ.
ಹಂಗಾಗಿ ಸುಮ್ಮನೆ ಅದೊಂದು ಸ್ವಲ್ಪ ಅಲ್ಲ ಆ, ಏನ್ ಸರ್?
ಅವರ ಬಹುಶಃ ಇಡೀ ಅರಸೀಕೆರೆಯಲ್ಲಿ ಅವರು ಸಾಕಷ್ಟು ಸೋಲಿಲ್ಲದ ಸರ್ದಾರ ಅಂತ ಹೇಳ್ಬೋದು ಅಂತ ಇದು ಮಾಡಿದ್ರೆ ಹಾಸನದಲ್ಲಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಅವರಿಗೆ ಸಚಿವ ಕೊಡೋದು ಬಿಡೋದು ಬಿಟ್ಟು ಅದು ಯಾರಿಗೆ ಬಿಟ್ಟಿದ್ದು? ನಮ್ಮ ಚೀಫ್ ಮಿನಿಸ್ಟ್ರು, ನಮ್ಮ P C C president, high command ಅವರು ತೀರ್ಮಾನ ತಗೋದು.
ಅದೇ ವಿಸ್ತರಣೆ ಯಾವಾಗ?
ನಾನು ಅದ್ರ ವಿಚಾರದಲ್ಲಿ
ಅಲ್ಲ ಸರ್,
ಈಗ
ತೀರ್ಮಾನ ತಗೋ
ಯಾವಾಗ?
ಸಿಎಂ ಎ ಬದಲಾವಣೆ ಆಗ್ತಾರೆ ಅಂತ ಚರ್ಚೆ ಆಗ್ತದೆ, ಸಿಎಂ ಎ ಬದಲಾವಣೆ ಆಗ್ತಾರೆ ಅಂತ ಚರ್ಚೆ ಆಗ್ತಿದೆ ಸರ್.
ಈ ಬಾರಿ D C M C M
ಈಗ
ನೋಡಿ, ನೀವು ಹೇಳ್ತಾ ಇರೋದು, ನಿಮ್ಗೆ ಹೇಳೋದು ನಿಮ್ಮ ರೈಟು, ನೀವು ನ್ಯೂಸ್ ಕೊಡೋದು ನಿಮ್ಮ ರೈಟು. ಅದು ಬದಲಾವಣೆ ಹೈಕಮಾಂಡ್ ಅವರು ಏನಾದ್ರು ಹೇಳಿದಾರಾ? ಮಲ್ಲಿಕಾರ್ಜುನ್ ಖರ್ಗೆ ಅವರು ಬದಲಾವಣೆ ಆಗ್ತದೆ ಅಂತ ಹೇಳಿದಾರಾ? ನಮ್ಮ ಎ ಸಿ ಸಿ ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು ಹೇಳಿದಾರ? ಸೋನಿಯಾ ಗಾಂಧಿ ಅವರು ಹೇಳಿದಾರ? ಹೇಳಿದ ಮೇಲೆ ನೀವು ನನ್ಗೆ ಏನಾದ್ರು ಕೇಳಿದ್ರೆ ನಾನು ಉತ್ತರ ಕೊಡ್ತೀನಿ.
ಅಲ್ಲ, ಸಿಎಂ ಅವ್ರ ಟೋನಿ ಚೇಂಜ್ ಆಗಿದೆ ಸರ್. ಒಂದ್ ತಿಂಗಳ ಹಿಂದೆ ಐದು ವರ್ಷ ನಾನೇ ಸಿಎಂ ಅಂತಿದ್ರು. ಈಗ ಹೈಕಮಾಂಡ್ ಬಯಸಿದ್ರೆ ನಾನ್
high command ಏನ್?
ನೋಡಿ, ಒಂದ್ ನಿಮಿಷ ಕೇಳಿ.
ಕಂಟಿನ್ಯೂ ಆಗ್ತೀನಿ ಅಂತ.
ಅವ್ರು ಯಾವತ್ತೂ ಅದನ್ನೇ ಹೇಳ್ತಾರೆ. ಅವ್ರು ಯಾವತ್ತೂ ನಾನು ಚೀಫ್ ಮಿನಿಸ್ಟರ್ ಆಗ್ತೀನಿ ಅಂತ ಚೀಫ್ ಮಿನಿಸ್ಟರ್ ಆಗೋ ಮೊದಲು ಹೇಳಲಿಲ್ಲ. ಹಾಗೆ ಏನ್ ಮಾಡ್ತಾರೆ, ನಮ್ಮಲ್ಲಿ ಒಂದು ಸಿಸ್ಟಮ್ ಇದೆ. ನಮ್ಮ ಸಿ ಎಲ್ ಪಿ ಮೀಟಿಂಗ್ ಕರೀತಾರೆ, ಹೈಕಮಾಂಡ್ ಅಪ್ರೂವಲ್ ಕೊಡ್ತಾರೆ. ನಂತರ ಯಾರು ಚೀಫ್ ಮಿನಿಸ್ಟರ್ ಆಗ್ಬೇಕು ನಿರ್ಧಾರ ತಗೊಳ್ತಾರೆ. ಆ ನಿರ್ಧಾರ ಈಗಲೂ ನಡೀತಾ ಇದೆ. ಅದಕ್ಕೆ ನೀವ್ ಯಾಕೆ ಇದು ಮಾಡ್ತೀರಾ?
ಸಿ ಎಲ್ ಪಿ ಮೀಟಿಂಗ್ ಯಾವಾಗ ಸರ್? ಹಂಗ ಸಂಬಂಧಪಟ್ಟಂಗೆ ಇದೆಯಾ ಮುಂದೆ?
ನೋಡಿ, ಆ ತರದ್ ಏನಿಲ್ಲ. ನನಗೆ ನೀವೇನಂದ್ರೆ ಭಾರಿ ಬುದ್ಧಿವಂತರಿದ್ದಾರ ನೀವು. ಯಾವ್ದೋ ಒಂದು ಪ್ರಶ್ನೆ ಕೇಳ್ಬಿಟ್ಟು ನನ್ ಕಡೆಯಿಂದ ಇದು ಮಾಡಕ್ಕೆ ಆಗೋದಿಲ್ಲ. ನಾನು ಅದ್ರಲ್ಲಿ ಯಾವುದೇ ಯಾವುದೇ ರೀತಿಯಲ್ಲಿ ನನಗೆ ಅದಕ್ಕೆ ಅಧಿಕಾರ ಇಲ್ಲ. ಅದು ಇರುವುದು ಚೀಫ್ ಮಿನಿಸ್ಟರ್ ಇದ್ದಾರೆ, ಪಿ ಸಿ ಸಿ ಪ್ರೆಸಿಡೆಂಟ್ ಇದ್ದಾರೆ, ಹೈಕಮಾಂಡ್ ಇದ್ದಾರೆ, ಅವ್ರು ತೀರ್ಮಾನ ತಗೊಳ್ತಾರೆ.
ಸಿಎಂ ಮೈಸೂರಲ್ಲಿ ಹೇಳಿದ್ದಾರೆ sir, after Bihar election November ಹದಿನೈದಕ್ಕೆ ನಾನು ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ತೀನಿ, ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ನಿಮ್ಗೆಲ್ಲ ಗೊತ್ತಿರುತ್ತೆ.
ನೋಡಿ, ಅದಕ್ಕೆ ನನ್ಗೆ ಗೊತ್ತಿಲ್ಲ.
ಶ್ರೀಶಾಪುರಕ್ಕೆ ಸಂಬಂಧಪಟ್ಟಂಗೆ.
ನನಗೆ ಅವ್ರನ್ನ ನೀವು ಯಾವ ಪ್ರಶ್ನೆ ಕೇಳಿದಾರ, ಯಾವ್ದು ಉತ್ತರ ಕೊಟ್ಟಿದ್ದಾರೆ ನೀವು ಅವ್ರನ್ನೇ ಕೇಳಿ. ನನ್ನ ಕೇಳಿದ್ರೆ ನಾನು ಚೀಫ್ ಮಿನಿಸ್ಟರ್ ಪರವಾಗಿ ಉತ್ತರ ಕೊಡ್ಲಿಕ್ಕೆ ಆಗ್ತದಾ?